ಆಳಂದ ತಾಲೂಕಿನಲ್ಲಿ ಭಾರೀ ಭ್ರಷ್ಟಾಚಾರ ನಡೆಸಿ ಸರ್ಕಾರದ ಹಣವನ್ನ ಲೂಟಿ ಮಾಡುತ್ತಿರುವ ಪಿಡಿಒ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಉಗ್ರವಾದ ಕಾನೂನು ಕ್ರಮ ಜರುಗಿಸಬೇಕು ಎಂದು ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಳಂದ ತಾಲೂಕಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಭಾರೀ ಭ್ರಷ್ಟಾಚಾರ ಮಾಡಿದ್ದು ಸರ್ಕಾರದ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ಮರಣ ಹೊಂದಿರುವ ಫಲಾನುಭವಿಗಳ ಹೆಸರಿನಿಂದ ಕಾಮಗಾರಿಗಳನ್ನು ಮಂಜೂರು ಮಾಡಿದ್ದಾರೆ. ಉದ್ಯೋಗ ಖಾತ್ರಿ ನಿಯಮಗಳಲ್ಲಿ ಹೇಳುವಂತೆ ಕುಟುಂಬಕ್ಕೆ ಒಂದು ಜಾಬ್ ಕಾರ್ಡ್ ನೀಡುವುದನ್ನು ಬಿಟ್ಟು ವೈಯಕ್ತಿಕವಾಗಿ ಒಬ್ಬರಿಗೊಂದು ಜಾಬ್ ಕಾರ್ಡ್ ನಿಯಮಗಳು ಕುಟುಂಬಕ್ಕೆ ಪ್ರತಿ ವರ್ಷಕ್ಕೆ ನೂರು ದಿನಗಳೆಂದೇ ಸ್ಪಷ್ಟವಾಗಿ ತಿಳಿಸಿರುತ್ತಾರೆ. ಆದರೆ ಆಳಂದ ತಾಲೂಕಿನಲ್ಲಿ ಅಧಿಕಾರಿಗಳು ಸರ್ಕಾರದ ಹಣ ಲೂಟಿ ಮಾಡಲು ಈ ರೀತಿ ಅಕ್ರಮಗಳನ್ನ ಮಾಡಿದ್ದಾರೆ ಎಂದು ಆರೋಪಿಸಿದರು.
ಮತಕ್ಷೇತ್ರದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ನಾಲ್ಕುನೂರ ಅರವತ್ತೇಳು ತೆರೆದ ಬಾವಿಗಳನ್ನು ಉದ್ಯೋಗ ಖಾತ್ರಿ ಯೋಜನೆಯಡಿ ಸ್ಯಾಂಕ್ಷನ್ ಆಗಿದ್ದವು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಂಜೂರಾದ ಕೂಲಿ ಕಾರ್ಮಿಕರಿಗೆ ಹಚ್ಚಿ ಕೆಲಸ ಮಾಡಿಸಿ ತೆರೆದ ಬಾವಿಗಳನ್ನು ತೆರೀಬೇಕು. ಆದರೆ ನನ್ನ ಆಳಂದ್ ಕ್ಷೇತ್ರದಲ್ಲಿ ಬಿ ಆರ್ ಪಾಟೀಲರು ಶಾಸಕರು ಉದ್ಯೋಗ ಖಾತ್ರಿ ನಿಯಮಗಳನ್ನು ಗಾಳಿಗೆ ತೂರಿ ಜೆ ಸಿ ಬಿ ಮಷಿನರಿಗಳಿಂದ ಬಾವಿಗಳನ್ನು ತೋಡ್ತಾ ಇದ್ದಾರೆ. ಅಲ್ಲದೆ ಒಬ್ಬ ಒಂದು ಕುಟುಂಬಕ್ಕೆ ಒಂದು ಜಾಬ್ ಕಾರ್ಡ ಕೊಡಬೇಕು ಅಂತ ಹೇಳಿ ನಿಯಮ ಇದೆ. ಆದರೆ ಅವರು ತಾಯಿಗೊಂದು ಜಾಬ್ ಕಾರ್ಡ, ತಂದೆಗೊಂದು ಜಾಬ್ ಕಾರ್ಡ, ಮಗನಿಗೊಂದು ಜಾಬ್ ಕಾರ್ಡ, ಮಗಳಿಗೊಂದು ಜಾಬ್ ಕಾರ್ಡ, ಒಂದೇ ಕುಟುಂಬದಲ್ಲಿ ಒಬ್ಬೊಬ್ರಿಗೊಂದೊಂದು ಜಾಬ್ ಕಾರ್ಡ್ಗಳನ್ನು ಕೊಟ್ಟು ಇವತ್ತು ಆ ಬಂದಂಥ ದುಡ್ಡನ್ನು ಲೂಟಿ ಹೊಡಿತಾ ಇದ್ದಾರೆ. ಅಲ್ಲದೆ ದುಬೈದಲ್ಲಿ ಇದ್ದಂಥ ಅವರ ಹೆಸರಿನ ಮೇಲೂ ಕೂಡ ಇವತ್ತು ಜಾಬ್ ಕಾರ್ಡ್ ಕೊಟ್ಟು ದುಡ್ಡು ಎತ್ತಾ ಇದ್ದಾರೆ. ಅಲ್ಲದೆ ಮರಣ ಹೊಂದಿದ ರೈತರ ಹೆಸರಿನ ಮೇಲೂ ಕೂಡ ಜಾಬ್ ಕಾರ್ಡ್ಗಳನ್ನು ಮಾಡಿ ಇವತ್ತು ದುಡ್ಡು ಎತ್ತಾ ಇದ್ದಾರೆ. ಮರಣ ಹೊಂದಿದ ರೈತರ ಹೆಸರ ಮೇಲೆ ಧೂಳಪ್ಪ ಶಿವರಾಯ ಮಿಸಾಲೆ, ನಿಂಗಪ್ಪ ನರಸಪ್ಪ ಮಿಸಾಲೆ ಎಂಬವರ ಹೆಸರಿನ ಮೇಲೆ ಇವತ್ತ ತೆರೆದ ಬಾವಿಗಳನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಒಬ್ಬ ಕೂಲಿ ಕಾರ್ಮಿಕರಿಗೆ ಐದು ಲಕ್ಷ ಇವತ್ತು ಆ ಒಂದು ಉದ್ಯೋಗ ಖಾತ್ರಿ ನಿಯಮದಲ್ಲಿ ಅವನಿಗೆ ಐದು ಲಕ್ಷ ತನಕ ಕೊಡಬೇಕು ಅಂತಂದ ಕೇಸಿಂದ ಒಂದು ನಿಯಮ ಇದೆ. ಅದು ಗಾಳಿಗೆ ತೂರಿ ಇಬ್ಬಿಬ್ಬರಿಗೆ ಒಂದೇ ಹೆಸರಿನಲ್ಲಿ ಎರಡೆರಡು ತೆರೆದ ಬಾವಿಗಳನ್ನು ಅವ್ರ ಹೆಸರಲ್ಲೇ ಮಾಡಿದ್ದಾರೆ. ಅಲ್ಲದೆ ಈ ಕಡಗಂಚಿ ಗ್ರಾಮ ಪಂಚಾಯತಿ ಧರ್ಮವಾಡಿ ಅಂತ ಹೇಳಿ ಊರಲ್ಲಿ ಜೆ ಸಿ ಬಿ ಮುಖಾಂತರ ತೆರೆದ ಬಾವಿ ಮಾಡ್ತಾಯಿದ್ರು. ನಾವು ಫೋಟೋ ಸಹಿತ ಇವತ್ತು ತಂದು ಇವತ್ತು ಇ ಒಗೆ, ಸಿ ಎಸ್ ಅವರಿಗೆ, ಪಿ ಡಿ ಒಗೆ, ಟಿ ಎಗೆ ಎಲ್ಲರಿಗೆ ಹೇಳಿದ್ರು ಕೂಡ ಅವರು ಏನೋ ಇವತ್ತು ಅದು ಬಂದ್ ಮಾಡ್ತಾ ಇಲ್ಲ, ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡ್ತಾ ಇಲ್ಲ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.